ಸುನೀತಿಯ ಆಶೀರ್ವಾದವನ್ನು ಪಡೆದಂತಹ ಧ್ರುವನು ಕಾಡಿಗೆ ಹೊರಟು ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಬೇಕು ಎಂಬ ಆಲೋಚನೆಯನ್ನು ಧರಿಸಿ ಹೊರಡುತ್ತಾನೆ. ಕಾಡಿಗೆ ಹೊರಡಬೇಕಾದ್ರೆ ಏನು ಸಾಮಾನ್ಯವಾದ ವಿಷಯವ? ದೇವರನ್ನ ಕುರಿತು ತಪಸ್ಸು ಮಾಡೋದು ಅಂದರೆ ಏನು? ಅದೇನು ಸಾಮಾನ್ಯವೇನು? ನಾವು ಮಾಡುವಂತಹ ಆರಾಧನೆ ಅಂತಲ್ಲ ಅದು. ಇಂದ್ರಿಯಗಳನ್ನೆಲ್ಲ ನಿಗ್ರಹಣೆ ಮಾಡಿ ಮನಸ್ಸನ್ನು ಪರಮಾತ್ಮನ ದಿವ್ಯಮಂಗಳ ವಿಗ್ರಹದಲ್ಲಿ ಕೇಂದ್ರೀಕರಿಸಿ ನಿರಂತರವಾಗಿ ದೇವರ ಚಿಂತನೆ ಮಾಡೋದು. ಆ ದಾಹ ಬಾಯಾರಿಕೆ ಯಾವುದೂ ಇಲ್ಲದೆ, ಯಾವುದನ್ನು ಲೆಕ್ಕ ಮಾಡದೆ, ಬಿಸಿಲು ಚಳಿ ಬಿರುಗಾಳಿ ಇದು ಯಾವುದನ್ನು ಲೆಕ್ಕಕ್ಕೆ ಮಾಡದೆ ಪರಿಪೂರ್ಣವಾಗಿ ಅಂತರ್ಮುಖಿಯಾಗಿ ಅಂತರ್ಯಾಮಿಯಾದ ಪರಮಾತ್ಮನನ್ನು ಕುರಿತು ಅವಿಚ್ಛಿನ್ನವಾಗಿ ಸ್ಮರಣೆ ಮಾಡುವಂತಹ ತಪಸ್ಸು ಅದು ಸಾಮಾನ್ಯವಾದದ್ದಲ್ಲ. ಈ ಪುಟ್ಟ ಬಾಲಕನಿಗೆ ಅದು ಶಕ್ತವ ಅನ್ನೋದು ನೋಡಬೇಕು. ಆದರೆ ಇವನು ಕಾಡಿಗೆ ಹೊರಡೋದನ್ನು ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾರೆ, ತಾಯಿ ಕಳಿಸೋದನ್ನು ಆಶ್ಚರ್ಯವಾಗಿ ನೋಡ್ತಾರೆ. ಈ ಪುಟ್ಟ ಬಾಲಕನು ಪರಮಾತ್ಮನನ್ನು ಪಡೆದುಕೊಳ್ಳೋದು ಅಂದರೆ ನಾರಾಯಣನನ್ನು ದರ್ಶನ ಮಾಡಲು ತಪಸ್ಸಿಗೆ ಹೊರಡ್ತಾನೆ. 5-6 ವರ್ಷದ ಬಾಲಕ ಅಷ್ಟೇ. ಹೊರಡೋದನ್ನು ದೇವತೆಗಳೆಲ್ಲ ಗಮನಿಸ್ತಾರೆ. ಅದರಲ್ಲೂ ಆ ನಾರದರಿಗೆ ತುಂಬ ಸಂತೋಷವಾಗಿಬಿಡತ್ತೆ ಈ ಮಗುವಿನ ವಿಷಯದಲ್ಲಿ. ಮಗು ಹೋಗು ಅಂದಿದ್ದ ತಕ್ಷಣ ಹೊರಟು ಬಿಡ್ತಲ್ಲ, ಎಷ್ಟು ಆ ಮನಸ್ಸಿನಲ್ಲಿ ಎಷ್ಟು ಭರವಸೆ ಇದೆ. ತಾಯಿ ಆಶೀರ್ವಾದವಿದ್ದರೆ ಲೋಕವನ್ನೇ ಗೆಲ್ಲುತ್ತೇನೆ ಎಂಬ ಒಂದು ಭರವಸೆ, ದೇವರನ್ನೇ ನೋಡಬಹುದು ಯಾರು ಮಾತಾಪಿತೃಗಳ ಆಶೀರ್ವಾದವಿದ್ದರೆ. ಅದು ಮನಸ್ಸಿನಲ್ಲಿ ಆ ಪುಟ್ಟ ಬಾಲಕನಿಗೆ ಅರಿವಾಗಿದೆ ನೋಡಿ. ತಾಯಿ ಆಶೀರ್ವಾದ ಇದ್ದರೆ ಲೋಕವನ್ನೇ ಗೆಲ್ತೇನೆ ಅಂತ ಹೊರಟಿದೆ ಈ ಮಗು, ನಾರಾಯಣನನ್ನೇ ನೋಡಿಬಿಡ್ತೇನೆ ಅಂತ ಹೊರಟಿದೆ. ಈ ಪುಟ್ಟ ಬಾಲಕನ ಹೃದಯದಲ್ಲಿ ಬಂದಂತಹ ಆ ಭಾವನೆಗೆ ನಾರದರು ತುಂಬ ಆಶ್ಚರ್ಯ ಪಡ್ತಾರೆ. ಇವನಿಗೆ ಸಹಾಯ ಮಾಡಬೇಕು ಎಂದು ಭಾವಿಸಿದವರೇ ಇವರು ಕಾಡಿಗೆ ಹೊರಡೋದಕ್ಕಿಂತ ಮುಂಚೆ ಕಾಡು ಹೊರಡೋ ಸಮಯದಲ್ಲಿ ದಾರಿಯ ಮಧ್ಯದಲ್ಲಿ ನಾರದರು ಧ್ರುವನಿಗೆ ದರ್ಶನವನ್ನು ಕೊಟ್ಟು ಮಗು ಎಲ್ಲಿಗೆ ಹೋಗ್ತಾ ಇದ್ದಿ ಅಂತ ಕೇಳ್ತಾರೆ. ನಾರಾಯಣನನ್ನು ಕುರಿತು ತಪಸ್ಸು ಮಾಡಲು ಹೊರಟಿದ್ದೇನೆ ಅಂತ ಮಗು ಹೇಳುತ್ತೆ. ನಾರದರಿಗೆ ತುಂಬ ಸಂತೋಷವಾಗತ್ತೆ. ಹೇಗೆ ಮಾಡುತ್ತೀಯೇ, ನಿನಗೆ ಮಾಡುವ ಕ್ರಮ ಗೊತ್ತಿಲ್ಲ, ನನಗೆ ದೇವರೇ ದಾರಿ ತೋರಿಸ್ತಾನೆ ಅನ್ನೋದಕ್ಕೋಸ್ಕರ ಹೊರಟಿದ್ದೇನೆ ಎಂದು ಧ್ರುವ ಹೇಳ್ತಾನೆ. ಆಗ ನಾರದರು ಹೇಳ್ತಾರೆ, ಪರಮಾತ್ಮನನ್ನು ದ್ವಾದಶಾಕ್ಷರಿ ಮಂತ್ರದ ಮೂಲಕ ನೀನು ಉಪಾಸನೆ ಮಾಡು. 12 ಅಕ್ಷರಗಳುಳ್ಳಂತಹ ದಿವ್ಯವಾದ ವಾಸುದೇವ ಮಂತ್ರ ಅದು. ಈ ಮಂತ್ರವನ್ನು ಅನುಸಂಧಾನ ಮಾಡು. ಈ ಮಂತ್ರವೇ ನಿನಗೆ ತಂದೆ ತಾಯಿ ಸ್ಥಾನದಲ್ಲಿದ್ದು ಅನುಗ್ರಹ ಮಾಡಿ ದೇವರನ್ನು ತೋರಿಸಿಕೊಡುತ್ತದೆ. ನೋಡಿ, ಮನನಾಥ್ ಮಂತ್ರ ಅಂತ ಹೇಳ್ತಾರೆ. ಮನನಾಥ್ ತ್ರಾಯತೆ. ಯಾವ ಅಕ್ಷರಗಳನ್ನು ನಾವು ಮನನ ಮಾಡಿದರೆ ನಮ್ಮನ್ನು ಕಾಪಾಡುತ್ತೋ ಅದು ಮಂತ್ರ. ಅದು ರಹಸ್ಯವಾಗಿ ನಾವು ಜಪ ಮಾಡಬೇಕು. ಗುರುಮುಖೇನ ಮಂತ್ರಗಳನ್ನು ಪಡೆದುಕೊಳ್ಳಬೇಕು. ಗುರುಗಳು ಅವರ ಮಂತ್ರ ಜಪ ಮಾಡಿ ನಮಗೆ ಉಪದೇಶ ಮಾಡ್ತಾರೆ. ಉಪದೇಶಿಸಲ್ಪಟ್ಟಂತಹ ಮಂತ್ರವನ್ನು ನಾವು ರಹಸ್ಯದಲ್ಲಿ ಶ್ರದ್ಧಾಭಕ್ತಿಯಿಂದ ಜಪ ಮಾಡಿದ್ರೆ ಅದು ನಮಗೆ ಸಿದ್ಧಿಯಾಗತ್ತೆ. ನಾರದರು ದ್ವಾದಶಾಕ್ಷರ ಮಹಾಮಂತ್ರವನ್ನು ಧ್ರುವನಿಗೆ ಉಪದೇಶ ಮಾಡ್ತಾರೆ. ಉಪದೇಶಿಸಲ್ಪಟ್ಟಂತಹ ಮಂತ್ರವನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಧ್ರುವನು ಸ್ವೀಕಾರ ಮಾಡ್ತಾನೆ. ಕಾಡಿಗೆ ಹೊರಡುತ್ತಾನೆ. ದ್ವಾದಶಾಕ್ಷರ ವಾಸುದೇವ ಮಂತ್ರದ ಮೂಲಕ ಭಗವಂತನನ್ನು ಉಪಾಸನೆ ಮಾಡ್ತಾನೆ. ಅತಿ ಘೋರವಾದ ತಪಸ್ಸನ್ನು ನಡೆಸ್ತಾನೆ.
ದಾಹ, ಬಾಯಾರಿಕೆ, ಏನು ಹಸಿವು ಇತ್ಯಾದಿ ಯಾವುದೇ ವಿಧವಾದ ಪ್ರಕೃತಿಗೆ ಸಂಬಂಧಿತವಾದ ವಿಷಯಗಳಲ್ಲಿ ತನ್ನ ಆಸಕ್ತಿಯನ್ನು ತೋರಿಸದೇ ಭಗವಂತನನ್ನು ಎಡಬಿಡದೆ ಚಿಂತನೆ ಮಾಡಿ ನಿರತಿಶಯವಾಗಿ ಭಕ್ತಿಯಿಂದ ದೇವರನ್ನು ಉಪಾಸನೆ ಮಾಡ್ತಾನೆ. ದ್ವಾದಶಾಕ್ಷರ ಮಹಾಮಂತ್ರವನ್ನು ಜಪಿಸುತ್ತಾನೆ ಧ್ರುವ. ಇವನ ತಪಸ್ಸಿಗೆ ಲೋಕವೆಲ್ಲ ಸುಟ್ಟು ಭಸ್ಮವಾಗೋಗ್ಬಿಡುತ್ತೆ. ತಪೋಗ್ನಿ ಎಷ್ಟರ ಮಟ್ಟಿಗಿದೆ ಅಂದರೆ ದೇವಲೋಕದ ಪರ್ಯಂತ ಹೋಗತ್ತೆ ಅಗ್ನಿ. ಅದು ತಪಸ್ಸು ಸುಡ್ತಾ ಇದೆ, ಎಲ್ಲರನ್ನೂ ಸುಡ್ತಾ ಇದೆ. ಅಷ್ಟು ಅತಿ ಜಾಜ್ವಲ್ಯಮಾನವಾಗಿ ಇವನು ಅತಿ ಘೋರವಾದ ತಪಸ್ಸನ್ನು ಮಾಡ್ತಾನೆ ಧ್ರುವ. ಪುಟ್ಟ ಹುಡುಗ, ಪುಟ್ಟ ಬಾಲಕ, ನಾರದರ ಪರಮಾನುಗ್ರಹವನ್ನು ಪಡ್ಕೊಂಡಿದ್ದಾನೆ. ತಪಸ್ಸಿಗೆ ಮೆಚ್ಚಿದಂತಹ ಸಾಕ್ಷಾತ್ ನಾರಾಯಣನು ಧ್ರುವನ ಮುಂದೆ ಪ್ರತ್ಯಕ್ಷವಾಗಿ ಬರ್ತಾನೆ. ಅವನು 6 ವರ್ಷ, ಅವರು ಎಷ್ಟೋ ತುಂಬ ತಪಸ್ಸಿಗೆ ಅಂದರೆ ಎಷ್ಟೋ ವರ್ಷಗಳ ಕಾಲ ಏನೂ ಮಾಡಲಿಲ್ಲ. ಸ್ವಲ್ಪ ದಿನಕ್ಕೇ ಈ ಬಾಲಕ ಪ್ರಾರಂಭ ಮಾಡಿದ ಸ್ವಲ್ಪ ದಿನಕ್ಕೆ ದೇವರು ಇವನ ಮುಂದೆ ಪ್ರತ್ಯಕ್ಷವಾಗಿ ಬಂದುಬಿಡ್ತಾನೆ. ದೇವರ ದಿವ್ಯಮಂಗಳ ವಿಗ್ರಹವನ್ನು ಮನಸ್ಸು ನೋಡಿದ ತಕ್ಷಣ ಧ್ರುವನಿಗೆ ತುಂಬ ಆಶ್ಚರ್ಯವಾಗತ್ತೆ. ಅದಕ್ಕೆ ಮುಂಚೆ ತಾನು ಹೃದಯ ಅಂತರ್ಮುಖಿಯಾಗಿದ್ದು ಪರಮಾತ್ಮನನ್ನೇ ಉಪಾಸನೆ ಮಾಡ್ತಾ ಇದ್ದಾನೆ ಧ್ರುವ. ಎದುರುಗಡೆ ಸಾಕ್ಷಾತ್ ಭಗವಂತ ಬಂದು ನಿಂತಿದ್ರೂ ಅವನು ಗೊತ್ತಾಗೋದಿಲ್ಲ. ಒಳಗಡೆ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನಂತಾನೆ ಅವನು ಕಂಡು ಆನಂದ ಪಡ್ತಾ ಇರೋದು. ಅಲ್ಲಿ ದೇವರನ್ನೇ ಚಿಂತನೆ ಮಾಡ್ತಾ ಇದ್ದಾನೆ. ಆದರೆ ಧ್ರುವನ ಮುಂದೆ ಸಾಕ್ಷಾತ್ ಭಗವಂತನೇ ನಿಂತಿದ್ದಾನೆ. ಆಗ ಪರಮಾತ್ಮ ತನ್ನ ಕರದಲ್ಲಿದ್ದಂತಹ ಪಾಂಚಜನ್ಯವನ್ನು ಧ್ರುವನ ಕಪೋಲಕ್ಕೆ, ತನ್ನ ಕೆನ್ನೆಗೆ ಸ್ಪರ್ಶ ಮಾಡಿದ ತಕ್ಷಣ ಅವನು ಕಣ್ಣು ಬಿಟ್ಟು ಪರಮಾತ್ಮನ ದರ್ಶನ ಮಾಡ್ತಾನೆ, ಸ್ತೋತ್ರ ಮಾಡಲು ಉಪಕ್ರಮಿಸುತ್ತಾನೆ. ಯೋಂತಃ ಪ್ರವಿಶ್ಯ ಮಮ ವಾಚ ಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿ ಧರಸ್ವಧಾಮ್ನ ಅನ್ಯಾಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪ್ರಾಣಾನ್ ನಮೋ ಭಗವತೆ ನಮೋ ಭಗವತೆ ವಾಸುದೇವಾಯ ಎಂದು ಪರಮಾತ್ಮನಿಗೆ ಸ್ತೋತ್ರ ಮಾಡ್ತಾನೆ. ಭಗವತ್ ಶಬ್ದ ವಾಚ್ಯನಾದವನೇ, ನಮಸ್ಕಾರ ಏನಿದ್ರೂ ನಿನ್ನ ಪಾದಕ್ಕೆ ಮಾತ್ರ ಮಾಡಬೇಕು. ನೀನು ಯಾರು? ಪ್ರವಿಶ್ಯ ಮಮವಾಚ ಮಿಮಾಂ, ನನ್ನ ಮಾತಿನಲ್ಲಿ ನೆಲೆಸಿರುವವನು ನೀನೇ. ನೀನು ಒಳಗಿದ್ದಾಗ ಮಾತ್ರ ನಾವು ಮಾತನಾಡೋದಕ್ಕೆ ಸಾಧ್ಯವಾಗುತ್ತದೆ. ಅದು ಅಷ್ಟು ಮಾತ್ರವಲ್ಲ, ನಮ್ಮನ್ನು ಉದ್ಧಾರ ಮಾಡುವಂತಹ ಪರಮಪುರುಷನೂ ನೀನೇ. ಅನ್ಯಾಶ್ಚ ಹಸ್ತಚರಣ, ನಮ್ಮ ಶರೀರ ಪ್ರವರ್ತಿಸೋದಕ್ಕೆ ನೀನೊಬ್ಬನೇ ಕಾರಣ. ಅಂದರೆ ನಮ್ಮ ಕಣ್ಣು ಕಾಣಿಸೋದಕ್ಕೂ, ಕಿವಿ ಕೇಳಿಸುವುದಕ್ಕೂ, ಮನಸ್ಸು ಪ್ರವರ್ತಿಸುವುದಕ್ಕೂ, ಈ ಶರೀರ ಮುಂದೆ ನಡೆಯುವುದಕ್ಕೆ ನೀನು ಮಾತ್ರವೇ ಕಾರಣ. ನನ್ನ ನಿಯಾಮಕನೂ ನೀನೇ, ನನ್ನ ಶರೀರದ ನಿಯಾಮಕನೂ ನೀನೇ ಎಂದು ಪರಮಾತ್ಮನಿಗೆ ಸ್ತೋತ್ರ ಮಾಡ್ತಾನೆ ಧ್ರುವ. ಆ ಸ್ತೋತ್ರದಿಂದ ಸಂತೋಷಪಟ್ಟಂತಹ ಪರಮಾತ್ಮನು ನಿನ್ನ ವರವೇನು ಅಂತ ಕೇಳ್ಕೊಳ್ತಾನೆ. ಇವಾಗೇನು ವರ ಕೇಳಬೇಕು? ತಂದೆ ಮಡಿಲು ಏರಬೇಕು ಅನ್ನೋದೇ ಅದಕ್ಕೋಸ್ಕರ ತಪಸ್ಸು ಮಾಡಿದ್ದಾನೆ. ತನ್ನ ತಂದೆ ಉತ್ತಾನಪಾದನ ಮಡಿಲನ್ನು ಸೇರಬೇಕು, ಅವನ ತೊಡೆ ಹೋಗಿ ಅವನ ತೊಡೆ ಮೇಲೆ ಕೂಡಬೇಕು ಅನ್ನೋದು ಅಷ್ಟೇ ಕೋರಿಕೆ ಇಲ್ಲ, ಅದಕ್ಕೋಸ್ಕರ ತಪಸ್ಸು ಮಾಡ್ತಾ ಇದ್ದಾನೆ ಧ್ರುವ. ಆದರೆ ದೇವರನ್ನು ನೋಡಿದ ತಕ್ಷಣ ಅವನ ಜ್ಞಾನೋದಯವಾಗೋಯಿತು. ಅದು ಸಾಮಾನ್ಯವಾದ ತಂದೆ ತಾಯಂದಿರ ಮಡಿಲು. ಆದರೆ ಎಷ್ಟೋ ಜನ ತಂದೆ ತಾಯಂದಿರು ಆಗೋಗ್ಬಿಟ್ರು, ಎಷ್ಟೋ ಜನ್ಮಗಳಿದೆ ನೋಡಿ. ಈ ಶರೀರವನ್ನು ಕೊಟ್ಟವರು ತಂದೆ ತಾಯಂದಿರು. ನಮಗೆ ಎಷ್ಟು ಜನ್ಮ ಇರುತ್ತೆ, ಅದಷ್ಟು ಶರೀರದಲ್ಲಿ ಎಷ್ಟು ತಂದೆ ತಾಯಂದಿರು ಆಗಿ ಹೋದರು.
ಆದರೆ ನಮಗೆಲ್ಲರಿಗೂ ಮೂಲ ತಂದೆ ಯಾರು ಅಂದರೆ ಮೂಲ ನಾರಾಯಣ ತಾನೆ, ನೀನೇ ತಾನೆ. ಆದ್ದರಿಂದ ನೀನೇ ಬೇಕು ಪ್ರಭು, ನಿನ್ನ ಮಡಿಲನ್ನು ನಾನು ಸೇರಬೇಕು ಎಂದು ಧ್ರುವನು ಪ್ರಾರ್ಥನೆ ಮಾಡ್ತಾನೆ. ನನ್ನ ಮೋಕ್ಷ ಕೊಟ್ಬಿಡು ಅಂತ ಕೇಳ್ಕೊಳ್ತಾನೆ. ಆಗ ಪರಮಾತ್ಮ ಹೇಳ್ತಾನೆ, ನಿನಗೆ ಮೋಕ್ಷ ನೀಡ್ತೇನೆ, ಆದರೆ ಅದಕ್ಕೆ ಒಂದು ಕಾಲ ಕೂಡಿ ಬರಬೇಕು, ನಾನು ಖಂಡಿತ ನಿನಗೆ ಮೋಕ್ಷ ಕೊಡ್ತೇನೆ, ಆದರೆ ಅದಕ್ಕಿಂತ ಮುಂಚೆ ನೀನು ನಿನ್ನ ರಾಜ್ಯಕ್ಕೆ ತೆರಳಬೇಕು, ನಿನ್ನ ತಂದೆ ತಾಯಂದ್ರನ್ನು ನೀನು ಸೇರಬೇಕು, ರಾಜ್ಯಭಾರವನ್ನು ಮಾಡಬೇಕು, ಪ್ರಜೆಗಳನ್ನು ರುಜುಮಾರ್ಗದ ಮೂಲಕವಾಗಿ ಪರಿಪಾಲನೆ ಮಾಡಿದ ನಂತರ ಧ್ರುವ ಪದವಿಯನ್ನು ಸೇರಬೇಕು. ನಾವು ಆಕಾಶದಲ್ಲಿ ನೋಡುವಂತಹ ಧ್ರುವ ನಕ್ಷತ್ರ ಇದೆ ನೋಡಿ, ಧ್ರುವ ನಕ್ಷತ್ರ ಧ್ರುವನ ನಂತರ ಏರ್ಪಟ್ಟಿದ್ದದು. ಅದರ ಸುತ್ತಲೂ ಸಪ್ತರ್ಷಿಗಳೆಲ್ಲ ಆ ಧ್ರುವ ನಕ್ಷತ್ರದ ಸುತ್ತಲೂ ಇರ್ತಾರೆ ಅಂತ ಹೇಳ್ತಾರೆ. ನೀನು ಆ ಧ್ರುವ ಪದವಿಯನ್ನು ಪಡೆದುಕೊಂಡು ನೀನು ಆ ನಕ್ಷತ್ರ ಸ್ಥಾನದಲ್ಲಿದ್ದು ಸಪ್ತರ್ಷಿಗಳೆಲ್ಲ ನಿನ್ನನ್ನು ಸುತ್ತುತ್ತಾರೆ, ಅವರ ಕೈಂಕರ್ಯವನ್ನೆಲ್ಲ ನೀನು ಸ್ವೀಕಾರ ಮಾಡಿದ ನಂತರ ನಿನಗೆ ಆ ಪದವಿಯ ಆ ಪದವಿ ಮುಕ್ತಾಯವಾದ ನಂತರ ನಿನಗೆ ಮೋಕ್ಷವನ್ನು ನಾನು ನೀಡುತ್ತೇನೆ ಎಂದು ಪರಮಾತ್ಮ ಹೇಳ್ತಾನೆ. ಇವಾಗ ಧ್ರುವನನ್ನು ನೋಡಿ ದೇವರು ಏನು ಹೇಳ್ದ, ನೀನು ಮತ್ತೆ ರಾಜ್ಯಕ್ಕೆ ಹೋಗಬೇಕು ಅಂತ. ಆವಾಗ ಧ್ರುವನ ಮನಸ್ಸಿನಲ್ಲಿ ಒಂದು ಸಂದೇಹವಿರುತ್ತೆ, ಸ್ವಾಮಿ ನಾನು ಬರಬೇಕಾದ್ರೆ ನನ್ನನ್ನು ಎಲ್ಲೂ ತಿರಸ್ಕಾರ ಮಾಡಿದ್ರು, ನನ್ನ ತಂದೆ ಕಳಿಸ್ಬಿಟ್ಟ, ನನ್ನ ತಾಯಿ ಚಿಕ್ಕ ತಾಯಿ, ಅವಳು ಚಿಕ್ಕಮ್ಮ, ನನ್ನನ್ನು ಕಂಡ್ರೇನೆ ಅವಳಿಗೆ ಆಗೋದಿಲ್ಲ, ಅವಳು ನನ್ನನ್ನು ಕಳಿಸ್ಬಿಟ್ಲು, ಇವಾಗ ನಾನು ಮತ್ತೆ ರಾಜ್ಯಕ್ಕೆ ಹೋದರೆ ಅವ್ರನ್ನೆಲ್ಲ ನಮ್ಮನ್ನು ಸ್ವೀಕಾರ ಮಾಡಿಬಿಡ್ತಾನ, ನಮ್ಮನ್ನು ಅಂಗೀಕಾರ ಮಾಡ್ತಾರಾ ಎಂದು ಧ್ರುವ ಕೇಳಿದಾಗ ಪರಮಾತ್ಮ ಹೇಳ್ತಾನೆ, ಖಂಡಿತವಾಗಲೂ ನಿನ್ನನ್ನು ಅಂಗೀಕರಿಸುತ್ತಾರೆ, ನೀನು ಹೋಗು ಅಂತ ಹೇಳ್ತಾನೆ. ಆಗ ಧ್ರುವನು ಮತ್ತೆ ರಾಜ್ಯಕ್ಕೆ ಹೊರಡುತ್ತಾನೆ. ಅಷ್ಟರವರೆಗೂ ತಪಸ್ಸಿಗೆ ಹೋಗೋವರೆಗೂ ಅವನನ್ನು ತಿರಸ್ಕಾರ ಮಾಡ್ತಾ ಇದ್ದಂತಹ ಚಿಕ್ಕಮ್ಮ ತಂದೆ ಯಾರ್ಯಾರಿದ್ರೋ ಅವರೆಲ್ಲ ಓಡೋಡಿ ಬಂದು ಧ್ರುವನನ್ನು ಸ್ವಾಗತ ಮಾಡ್ತಾರೆ. ಧ್ರುವನಿಗೆ ಅಷ್ಟು ಪ್ರೇಮವನ್ನು ತೋರಿಸ್ತಾರೆ. ಧ್ರುವನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾನೆ ತಂದೆ. ಅವನು ರಾಜ್ಯಭಾರವನ್ನೆಲ್ಲ ಮುಗಿಸಿ ಮತ್ತೆ ಧ್ರುವ ಪದವಿಯನ್ನು ಪಡ್ಕೊಂಡು ಆಮೇಲೆ ಮೋಕ್ಷಕ್ಕೆ ಹೋದ ಎಂಬುದು ನಮಗೆ ಶ್ರೀಮದ್ ಭಾಗವತದಲ್ಲಿ ಬರುವಂತಹ ಈ ಪುಟ್ಟ ಬಾಲಕನ ಚರಿತ್ರೆ. ಏನು ಇದು ಧ್ರುವ ಚರಿತ್ರೆ. ಸರಿ, ಇದಕ್ಕೂ ಈ ಪ್ರಧಾನ ಪುರುಷೇಶ್ವರ ಎಂಬ ನಾಮಕ್ಕೂ ಏನು ಸಂಬಂಧ ಎಂದು ಕೇಳಿದರೆ, ಈಗ ನಾವು ಈ ಪ್ರಧಾನ ಪುರುಷೇಶ್ವರ ಶಬ್ದಕ್ಕೆ ಅರ್ಥ ಹೇಳಬೇಕಾದ್ರೆ, ಪ್ರಧಾನ ಅಂದರೆ ಪ್ರಕೃತಿ, ಪುರುಷ ಅಂದರೆ ಆತ್ಮ, ಎರಡಕ್ಕೂ ನಿಯಾಮಕನಾದವನು ಪರಮಾತ್ಮ ಅಂತ ಹೇಳಿದೆವು. ಇವಾಗ ಈ ಪುರುಷ ಎಂದು ಕರೆಯಲ್ಪಡುವಂತಹ ಆತ್ಮ ಯಾರು? ಧ್ರುವ. ಸರಿಯಲ್ವ? ಧ್ರುವ. ಧ್ರುವನ ನಿಯಾಮಕನಾರು? ಪರಮಾತ್ಮ. ಧ್ರುವನ ಸ್ವಾಮಿ ಭಗವಂತ. ಇವಾಗ ಪ್ರಧಾನ ಅಂತ ಶಬ್ದ ಇದೆಯಲ್ಲ, ಪ್ರಕೃತಿ, ಅದು ಪರಮಾತ್ಮನ ಅಧೀನದಲ್ಲೇ ಇರುತ್ತೆ ಎಂಬುದಕ್ಕೆ ನಿದರ್ಶನ ಈ ಚರಿತ್ರೆಯಾಗಿದೆ ನೋಡಿ. ಅದು ಹೇಗೆ ಎಂದು ಕೇಳಿದರೆ, ಅಲ್ಲಿವರೆಗೂ ತಂದೆ ತಾಯಂದರು ಯಾರ್ಯಾರು ಪ್ರತಿಕೂಲರಾಗಿದ್ದರೋ ಅವರೆಲ್ಲ ಪರಮಾತ್ಮನನ್ನು ಕಂಡು ಅವನಿಂದ ವರವನ್ನು ಪಡೆದುಕೊಂಡ ನಂತರ ಅನುಕೂಲ ಆಗ್ಬಿಡ್ತಾರೆ. ಅಂದರೆ ನಮ್ಮ ಸುತ್ತಮುತ್ತಲೂ ಇರುವಂತಹ ಪ್ರಪಂಚ ನಮಗೆ ಅನುಕೂಲವಾಗಿರುತ್ತೆ. ಅಲ್ಲಿವರೆಗೂ ನಾವು ದೇವರನ್ನು ಕಾಣೋವರೆಗೂ ನಮಗೆ ಪ್ರತಿಕೂಲವಾಗಿರುತ್ತೆ ಪ್ರಕೃತಿ ಮಂಡಲ ನಮಗೆ ಎಷ್ಟೋ ವಿಧವಾದ ಕಷ್ಟ ನಷ್ಟಗಳನ್ನು ಕೊಟ್ಟುಬಿಡಬಹುದು ನಮ್ಮ ಸುತ್ತಮುತ್ತಲೂ ಇರುವಂತಹ ಪ್ರಪಂಚ. ಅದೆಲ್ಲ ನಮಗೆ ಅನುಕೂಲ ಆಗತ್ತೆ ಯಾವಾಗ ಅಂದರೆ ನಮ್ಮಲ್ಲಿ ದೇವರ ಅನುಗ್ರಹ ಇದ್ದಾಗ. ಭಗವಂತನ ಅನುಗ್ರಹವೇ ಏರ್ಪಟ್ಟರೆ ನಮಗೆ ಪ್ರತಿಕೂಲರಾಗಿರುವವರೆಲ್ಲರೂ ಆಗಿಬಿಡುತ್ತಾರೆ ಎಂಬುದಕ್ಕೆ ನಿದರ್ಶನ. ತಪಸ್ಸಿನಿಂದ ಬಂದ ನಂತರ ಅಲ್ಲಿವರೆಗೂ ಪ್ರತಿಕೂಲರಾಗಿದ್ದಂತಹ ಚಿಕ್ಕಮ್ಮ, ತಂದೆ ಇವರೆಲ್ಲರೂ ಧ್ರುವನಿಗೆ ಅನುಕೂಲರಾದರು. ಇದಕ್ಕೆ ಕಾರಣ ಏನು? ಪ್ರಧಾನ ಪುರುಷೇಶ್ವರನಾದ ಶ್ರೀಮನ್ನಾರಾಯಣನು. ಅವನು ಇಬ್ಬರ ನಿಯಾಮಕನಾಗಿರುವುದರಿಂದ, ಚೇತನಾಚೇತನಾತ್ಮಿಕವಾದಂತಹ ಪ್ರಪಂಚದ ನಿಯಾಮಕನಾಗಿರುವುದರಿಂದ ಅವನು ಚೇತನ ಎಂದು ಕರೆಯಲ್ಪಡುವಂತಹ ಧ್ರುವನಿಗೂ ನಿಯಾಮಕ, ಪ್ರಕೃತಿಗೂ ನಿಯಾಮಕನಾದ ಕಾರಣ, ಎಲ್ಲನನ್ನು ನಿಯಂತ್ರಿಸುವವನಾದ ಕಾರಣ ನಾವು ಪ್ರಧಾನ ಪುರುಷೇಶ್ವರಾಯ ನಮಃ ಎಂದು ಅವನಿಗೆ ಸ್ತೋತ್ರ ಮಾಡಿದರೆ ನಮಗೆ ಯಾರ್ಯಾರು ಪ್ರತಿಕೂಲರಾಗಿದ್ದಾರೋ ಅವರೆಲ್ಲ ಅನುಕೂಲರಾಗಿಬಿಡುತ್ತಾರೆ ಎಂಬುದರಲ್ಲಿ ಸಂದೇಹ ಲೇಷವೂ ಇಲ್ಲ. ಈ ಕಥೆಯ ಮೂಲಕ ನಾವು ಅದನ್ನು ತಿಳಿದುಕೊಳ್ಳಬಹುದು. ಶ್ರೀಮತೆ ರಾಮಾನುಜಾಯ ನಮಃ.